ಜನಸಾಮಾನ್ಯರ ಮಧ್ಯೆ ಇದ್ದು ಜನಸಾಮಾನ್ಯರಿಗೆ ಆಗುಹೋಗುಗಳ ಬಗ್ಗೆ, ಅದು ರಾಜಕೀಯ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಜನಶ್ರೀ ಟಿ ವಿ ನಿಜಕ್ಕೂ ಕೂಡ ಒಳ್ಳೆ ಕೆಲಸ ಮಾಡ್ತಾಯಿದೆ, ಸತ್ಯ ಸುದ್ದಿಗಳನ್ನು ಬಿತ್ತರಿಸ್ತಾ ಇದೆ. ಜನಶ್ರೀ ಟಿ ವಿ ಇನ್ನು ಬರುವಂಥ ದಿನಗಳಲ್ಲಿ ಇನ್ನೂ ಒಳ್ಳೆಯ ಸ್ಥಾನಕ್ಕೆ ಹೋಗಲಿ ಅಂತೇಳಿ ಆರನೇ ವರ್ಷಕ್ಕೆ ಕಾಲಿಡ್ತಾ ಇರೋಂಥ ಜನಶ್ರೀ ಜನಶ್ರೀ ಟಿ ವಿಗೆ ಶುಭವನ್ನು ಕೋರಕ್ಕೆ ಇಷ್ಟಪಡ್ತೇನೆ.
ಜನಶ್ರೀ ವಾಹಿನಿಗೆ ಐದು ವರ್ಷ ತುಂಬ್ತಿರೋದಕ್ಕೆ ಆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಐದು ವರ್ಷದ ಮಗು, ಯಾಕೆಂದರೆ ಮೊನ್ನೆ ಮೊನ್ನೆ ನಾವೆಲ್ಲ ಅದರ ಪ್ರಾರಂಭೋತ್ಸವಕ್ಕೆ ಬಂದ ಹಾಗಿದೆ, ಆ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡ ಹಾಗಿದೆ. ಜನ ಮತ್ತು ಶ್ರೀ ಎರಡನ್ನೂ ಪಾಲ್ಗೊಂಡ್ರೆ ಜನಶ್ರೀ ಇನ್ನೂ ಉತ್ತುಂಗಕ್ಕೆ ಏರಲಿ ಅನ್ನೋದೇ ನಮ್ಮೆಲ್ಲರ ಅಭಿಲಾಷೆ. ಎಲ್ಲರ ಮನೆ ಮನವನ್ನು ತಲುಪಲಿ. All the best, many many happy returns of the day.
Janashree Janashree.